ಮರುದಿನ ಬೇಗನೆ ಎದ್ದು ರೆಡಿಯಾಗಿ ಅವಳು ಬರೋ ದಾರಿಯಲ್ಲಿ ಬೈಕ್ ನಿಲ್ಲಿಸ್ಕೊಂಡು ನಿಂತಿದ್ದೆ. ಬಂದ್ಲು. ನನ್ನ ನೋಡಿ ನೋಡದೆ ಮುಂದೆ ಹೋದ್ಲು. ಬೈಕ್ ಬಿಟ್ಟು ನಾನು ಅವಳ ಹಿಂದೆನೇ ಹೋದೆ. ಭಕ್ತಿ, ಸಾರಿ ಕಣೆ, ನನ್ನ ಮೇಲೆ ಇನ್ನೂ ಕೋಪನಾ ಅಂದೆ. ಏನು ಮಾತನಾಡಲಿಲ್ಲ ಅವಳು. ಇನ್ನು ಎರಡು ಏಟು ಹೊಡಿ, ಹೊಡೆಸ್ಕೊಳ್ತೇನೆ, ಆದರೆ ಮಾತಾಡದೆ ಇರಬೇಡ ಕಣೆ ಪ್ಲೀಸ್. ನಾನು ಯಾಕೆ ನಿನಗೆ ಹೊಡೀಲಿ, ನಾನು ಹೊಡೆಯೋದು ಇಲ್ಲ ಮಾತಾಡೋದು ಇಲ್ಲ ಅಂತ ಅಂದ್ಲು. ಪ್ಲೀಸ್ ಕಣೆ, ಹಿಂಗೆಲ್ಲ ಹೇಳಬೇಡ, ಏನೋ ಕಳೆದುಕೊಳ್ತಿರೋ ಸಂಕಟ ಆಗ್ತಿದೆ ಕಣೆ, ಇದೊಂದು ಸಲ ಕ್ಷಮಿಸೆ ಪ್ಲೀಸ್ ಭಕ್ತಿ ಅಂದೆ. ನನ್ನ ಕಣ್ಣಲ್ಲಿ ನೀರು ತುಂಬಿತ್ತು. ನನ್ನ ನೋಡಿ ಕೆನ್ನೆಗೆ ಹೊಡೆಯೋಕೆ ಎತ್ತಿದ ಕೈ ಇಳಿಸಿ ಬ್ಯಾಗ್ ತಗೊಂಡು ಬೆನ್ನಿಗೆ ಸರಿಯಾಗಿ ಹೊಡೆದು ಬೈಕ್ ಹತ್ತಿರ ಹೋಗಿ ಬೈಕಿಗೆ ಹೊರಗಿಕೊಂಡು ನಿಂತಳು. ಸಾರಿ ಅಂತ ಮತ್ತೆ ಕೇಳಿದೆ. ಕಿವಿನ ಇಟ್ಕೊಳ್ತಾ ಸರಿ ಬಿಡು, ಎಷ್ಟು ಸಾರಿ ಕೇಳ್ತೀಯಾ ಅಂತ ಹೇಳಿದ್ಲು. ನಿಜ ಹೇಳ್ತೀನಿ ಕಣೆ, ಇಷ್ಟೊಂದು ನಾನು ಇವತ್ತಿನವರೆಗೂ ಯಾರ ಹತ್ತಿರನೂ ಬೇಡಿಕೊಂಡಿಲ್ಲ. ನೀನು ಮಾತಾಡ್ಸಿಲ್ಲ ಅಂದರೆ ಅದೆಷ್ಟು ಬೇಜಾರು, ನೋವು, ಸಂಕಟ ಆಗುತ್ತೆ ಗೊತ್ತಾ? ನಿನ್ನ ಒಂದು ದಿನಾಲು ಬಿಟ್ಟು ಇರೋಕೆ ಆಗಲ್ಲ ಅಂದೆ. ನನಗೆ ನಿನ್ನ ಮೇಲೆ ತುಂಬ ಕೋಪ ಬಂದಿತ್ತು ಗೊತ್ತಾ ಅಂತ ಹೇಳಿದ್ಲು. ಹ್ಞೂ ಗೊತ್ತಾಯಿತು ಅಂದೆ. ಮುಂದುವರೆದು ಸ್ನೇಹ ಅವರೆಲ್ಲರನ್ನ ನೋಡಿ ಎದುರುಕೊಂಡು ಕೈ ಹಿಡ್ಕೊಂಡು ಎಳೆದುಕೊಂಡು ಹೋದ್ಲು ಕಣೆ. ನಾನು ಎಷ್ಟು ಹೇಳಿದರೂ ಬಿಡಲಿಲ್ಲ. ನಾನು ಬೇಕು ಅಂತ ಹಾಗೆ ಹೋಗಲಿಲ್ಲ ಅಂದೆ. ಸರಿ ಬಿಡು, ಅದೆಲ್ಲ ಮುಗೀತು, ನಡಿ ಕಾಲೇಜ್ಗೆ ಹೋಗೋಣ, ಟೈಮ್ ಆಯಿತು ಅಂತ ಹೇಳಿದಳು. ಸರಿ ಅಂತ ಕಾಲೇಜ್ ಕಡೆ ಹೊರಟೆ. ಅಲ್ಲಿಂದ ಸೆಕೆಂಡ್ ಇಯರ್ ಮುಗಿಯುವವರೆಗೂ ಯಾವುದೇ ಬೇಜಾರು ಇಲ್ಲದೆ ಆ ವರ್ಷ ಮುಗಿಸಿಕೊಂಡು ಮುಂದಿನ ವರ್ಷ ಅಂದರೆ ಲಾಸ್ಟ್ ಇಯರ್ಗೆ ಬಂದಿದ್ವಿ. ಲಾಸ್ಟ್ ಇಯರ್ ತುಂಬ ಎಂಜಾಯ್ ಮಾಡಬೇಕು, ಒಳ್ಳೆ ಒಳ್ಳೆ ನೆನಪುಗಳು ನಮ್ಮ ಜೋಳಿಗೆ ಒಳಗೆ ತುಂಬಿಸಿಕೊಳ್ಳಬೇಕು ಅಂದ್ಕೊಂಡಿದ್ವಿ. ಆದರೆ ಆಗಿದ್ದೇ ಬೇರೆ. ನಮ್ಮ ಆಸೆ ಕನಸೆಲ್ಲ ಫೈನಲ್ ಇಯರ್ ಮುಗಿಯುವುದರ ಒಳಗೆ ಎಲ್ಲ ಹಾಳಾಗೋಯ್ತು. ಇಷ್ಟು ದಿನ ಭಕ್ತಿ ಜೊತೆ ಒಂದು ದಿನ ಮಾತು ಬಿಟ್ಟು ಇರೋಕೆ ಆಗಲಿಲ್ಲ ನನಗೆ. ಆದರೆ ಅವಳ ಹತ್ತಿರ ಜಗಳ ಮಾಡಿಕೊಂಡು ಒಂದು ವರ್ಷ ದೂರ ಆಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಕೊನೆಯ ವರ್ಷ ಮಧುರವಾದ ಕ್ಷಣಗಳ ಕನಸನ್ನು ಕಂಡಿದ್ದ ನಮಗೆ ವರ್ಷದ ಕೊನೆಯಲ್ಲಿ ಕಹಿ ನೆನಪುಗಳು ಉಳಿಯುವಂತಹ ಘಟನೆಗಳು ನಡೆಯುವುದು ಎಂಬ ಸಣ್ಣ ಸುಳಿವು ಇರಲಿಲ್ಲ. ಕಾಲೇಜು ಶುರುವಾಗಿ ಎಂದಿನಂತೆ ಓದು, ತರಲೆ, ತಮಾಷೆ, ಮೋಜು ಮಸ್ತಿ ಎಲ್ಲ ಮೊದಲಿನಂತೆ ನಡೆಯುತ್ತಿತ್ತು. ನಾನು ಸ್ನೇಹ ಜೊತೆಯೇ ಇರೋದು ಜಾಸ್ತಿ ಆಗ್ತಾ ಇತ್ತು. ಕಾರಣ ಇಷ್ಟೆ, ಮುಂದಿನ ವರ್ಷ ನಾನು ಓದೋದು ಮುಗಿಯುತ್ತೆ, ಆಮೇಲೆ ಅವಳ ಜೊತೆ ಜಾಸ್ತಿ ಟೈಮ್ ಕಳೆಯುವುದಕ್ಕೆ ಆಗಲ್ಲ ಅಂತ. ನಾನು ಅವಳನ್ನು ತುಂಬ ಇಷ್ಟಪಡುತ್ತಿದ್ದೆ. ಆದರೆ ಅವಳು ಅವಳು ಮಾತಾಡ್ತಾ ಇದ್ದರೆ ಕೇಳ್ತಾ ಇರಬೇಕು ಅನಿಸೋದು. ಮಾತಲ್ಲೇ ಮೋಡಿ ಮಾಡೋ ಅಷ್ಟು ಬುದ್ಧಿವಂತೆ. ಮೂವಿ, ಶಾಪಿಂಗ್ ಅಂತ ಅವಳ ಜೊತೆ ಸುತ್ತಾಡೋದೇ ಆಗೋದು. ಮೋಹಿತ್ ಯಾವಾಗಲೂ ಬೈಯೋನು, ಕ್ಲಾಸ್ಗೆ ಸರಿಯಾಗಿ ಬಾ, ಬರೀ ಸುತ್ತಾಡಬೇಡ ಅಂತ. ಒಂದೊಂದು ಸಲ ನೀನು ಅವಳನ್ನು ತುಂಬ ಹಚ್ಚಿಕೊಂಡಿದ್ದೀಯಾ, ಅವಳು ನಿನ್ನ ಅಷ್ಟು ಇಷ್ಟಪಡ್ತಿರೋ ಥರ ಕಾಣಿಸಲ್ಲ ಅಂತ ಹೇಳಿದಾಗ ಅವರ ಹತ್ತಿರ ಸ್ನೇಹ ಪರವಾಗಿ ಮಾತಾಡಿ ಅವರ ಬಾಯಿ ಮುಚ್ಚಿಸುತ್ತಿದ್ದೆ.
ಅವರು ಸುಮ್ಮನೆ ಆಗೋರು, ಮತ್ತೆ ಏನು ಹೇಳ್ತಾ ಇರಲಿಲ್ಲ. ಆದರೆ ನನಗೆ ಗೊತ್ತಿಲ್ಲದೆ ನನ್ನ ಸ್ನೇಹಿತರಿಂದ ಸ್ವಲ್ಪ ಸ್ವಲ್ಪ ದೂರ ಹೋಗ್ತಿದ್ದೆ. ಒಂದೊಂದು ಸಲ ಸ್ನೇಹನ ಬಿಡೋಕೆ ಹೋಗಬೇಕಾದ್ರೆ ಸ್ಟಾಪ್ಗಿಂತ ಮುಂಚೆನೇ ಇಳಿತಾ ಇದ್ಲು. ಹೇಳಿದ್ರೆ ಬಸ್ ಸ್ಟಾಪ್ ಕಡೆ ತೋರಿಸುತ್ತಾ ಅಲ್ಲಿ ನಮ್ಮ ಅಣ್ಣ ಇದ್ದಾನೆ, ನಿನ್ನ ಜೊತೆ ನೋಡಿದರೆ ಅಷ್ಟೇ ಬೈತಾನೆ, ಹೋಗು ನಾನು ಹೋಗ್ತೀನಿ ಅಂತ ಹೇಳಿದ್ಲು. ನಿಂಗೆ ಅಣ್ಣ ಯಾರು ಇಲ್ಲ ಅಂತ ಹೇಳಿದ್ದೆ ಅಂತ ಕೇಳಿದಾಗ ದೊಡ್ಡಪ್ಪನ ಮಗ ನೋಡಿದರೆ ಮನೆಯಲ್ಲಿ ಹೇಳಿ ತೊಂದರೆ ಮಾಡ್ತಾನೆ, ಹೋಗು ಪ್ಲೀಸ್ ಅಂತ ವಾಪಸ್ ಕಳಿಸ್ತಿದ್ಲು. ಎರಡು ಮೂರು ಸಲ ನಾನು ಅರ್ಧ ದಾರಿಯಲ್ಲೇ ವಾಪಸ್ ಬಂದಿದ್ದೆ. ಅಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ರು. ಅವಾಗ ಮನೆ ತುಂಬ ಜನ ಆಗಿದ್ದರು. ಮೋಹಿತಮ್ಮ ಮತ್ತೆ ತಂಗಿ ಊರಿಂದ ಬಂದಿದ್ದ ಅವನ ಅತ್ತೆ ಅವರ ಮಗಳು ನಿಧಿ ಅವರು ಬಂದಿದ್ದರು. ಅಶೋಕ್ ಅಪ್ಪ ಅಮ್ಮ ಅವರ ಅಣ್ಣ ಬಂದಿದ್ದರು. ಭವ್ಯ ಅಮ್ಮ ತಂಗಿ ತಮ್ಮ, ಅಮ್ಮನ ಅಮ್ಮ ಅಪ್ಪ ಅಜ್ಜ ಅಜ್ಜಿ, ಅಮ್ಮನ ಅಣ್ಣನ ಹೆಂಡತಿ ಮಗಳು ಊರಿಂದ ಬಂದಿದ್ದರು. ಅಪ್ಪನ ಸ್ನೇಹಿತರು, ಅವರ ಫ್ಯಾಮಿಲಿಗಳು ಮತ್ತು ಭಕ್ತಿ ಅಷ್ಟೇ ಬಂದಿದ್ಲು. ಯಾವ ಪೂಜೆ ಸಮಾರಂಭಗಳಿಗೆ ಅವರ ಅಮ್ಮ ಬರ್ತಾ ಇರಲಿಲ್ಲ. ಹಾಗೆ ಸ್ನೇಹನೂ ಬಂದಿದ್ಲು. ಮನೆಗೆ ಬರ್ತೀನಿ ಅಂತ ತುಂಬ ಸಲ ಕೇಳ್ತಿದ್ಲು, ಅದಕ್ಕೆ ಕರೆದಿದ್ದೆ. ಪೂಜೆ ದಿನ ಭಕ್ತಿ ಎಲ್ಲೇ ಇದೆಯಾ? ಭಕ್ತಿಗೆ ಕಾಲ್ ಮಾಡಿ ಕೇಳಿದೆ. ಬೈಕ್ನಲ್ಲಿ ಬರ್ತಾ ಇದ್ದೀನಿ ಕಣೋ, ಇವಾಗ ಬಂದ ಈ ಗೂಬೆ ಅಶೋಕ್. ಓಕೆ ಬಾ, ಎಲ್ಲರೂ ಬಂದಿದ್ದಾರೆ. ಸರಿ ಬಂದೇ ಇರು, ಐದು ನಿಮಿಷ ಅಷ್ಟೇ. ಸ್ಟೋರ್ ರೂಮ್ನಲ್ಲಿ ಏನೋ ತಗೊಳ್ಳೋಕೆ ಹೋಗ್ತಿದ್ದೆ ಅಷ್ಟೇ. ಶಾಕಾಗಿ ನಿಂತ್ಬಿಟ್ಟೆ ಭಕ್ತಿನ ನೋಡಿ. ಕಾಲೇಜ್ನಲ್ಲಿ ಏನೇ ಫಂಕ್ಷನ್ ಆದರೂ ಅವಳು ಬರೋದು ಕಡಿಮೆ, ಬಂದರೂ ಸಿಂಪಲಾಗಿ ಒಂದು ಡ್ರೆಸ್ನಲ್ಲಿ ಬರಲು. ಇವತ್ತು ಫಸ್ಟ್ ಟೈಮ್ ಅವಳನ್ನು ಸೀರೆಯಲ್ಲಿ ನೋಡಿದ್ದು. ಅಶೋಕ್ ಹತ್ತಿರ ಹೋಗಿ ಭಕ್ತಿ ಕರ್ಕೊಂಡು ಬಾ ಅಂದರೆ ಇದು ಯಾರನ್ನೋ ಕರ್ಕೊಂಡು ಬಂದಿದ್ದೀಯಲ್ಲೋ ಅಂದೆ. ಹೇ ಲೂಸು, ಸರಿಯಾಗಿ ಕಣ್ಣು ಬಿಟ್ಟು ನೋಡು, ನಾನೇ ಹೇಗೆ ಕಾಣ್ತಿದ್ದೀನಿ ಕೇಳಿದ್ಲು. ಏನೇ ನೀನು ಇಷ್ಟೊಂದು ಕೆಟ್ಟದಾಗಿ ಕಾಣ್ತಿದ್ದೀಯಾ ಅಂತ ಹೇಳಿದೆ. ಹೌದಾ, ಚೆನ್ನಾಗಿಲ್ವಾ ಅಂತ ಕೇಳಿದ್ಲು. ಇಲ್ಲ ಕಣೆ ಅಂತ ಕೈ ಸನ್ನೆ ಮಾಡ್ತಾ ಹೇಳಿದೆ. ಆಂಟಿನ ಕೇಳಿದರೆ ಹೇಳ್ತಾರೆ ಹೋಗೋ ಅಂತ ನನ್ನ ತಳ್ಳಿ ಒಳಗೆ ಹೋದ್ಲು. ಭವ್ಯಾನು ಅಲ್ಲಿ ಇವಳಿಗೆ ಜೊತೆಯಾಗಿ ಅಮ್ಮ ಹತ್ತಿರ ಹೋಗಿ ಮಾತಾಡ್ತಾ ಇದ್ರು. ನಾವು ಅವರ ಹಿಂದೆ ಹೋಗಿ ಮೆಟ್ಟಿಲ ಹತ್ತಿರ ನಿಂತ್ಕೊಂಡೆ. ಕವಿತಾ ಆಂಟಿ ಎಷ್ಟು ಮುದ್ದಾಗಿ ಕಾಣ್ತಿದ್ದೀರಾ ಇಬ್ಬರು ಅಂತ ಹೇಳಿದ್ರು. ಅವಳು ನನ್ನ ಕಡೆ ನೋಡಿ ಮತ್ತೆ ಮುಖ ತಿರುವಿದ್ಲು. ಸವಿತಾ ಆಂಟಿ ಅದಕ್ಕೆ ಹೇಳುವುದು ಮನೆಯಲ್ಲಿ ಹೆಣ್ಣು ಮಕ್ಕಳು ಇರಬೇಕು ಅಂತ. ಅವರ ಅಲಂಕಾರ ನೋಡದೆ ಕಣ್ಣಿಗೆ ಹಬ್ಬ ಹೇಳ್ತಿದ್ರು. ಅಮ್ಮ ಅಂತೂ ಇಬ್ಬರಿಗೂ ನಂದೇ ದೃಷ್ಟಿ ತಾಗುತ್ತೆ ಅಂತ ಲಟಿಕೆ ಮುರಿದು ದೃಷ್ಟಿ ತೆಗೆದರು. ಇಬ್ಬರು ಅಮ್ಮನ ಮುಂದೆ ನಿಂತು ಮಾತಾಡ್ತಾ ಇದ್ರು. ನಾವು ಮೆಟ್ಟಿಲ ಬಳಿ ಕೂತ್ಕೊಂಡು ಅಮ್ಮಂದ್ರು ಅವರಿಗೆ ಹೊಗಳೋದು ನೋಡ್ತಿದ್ವಿ. ಒಂದು ದಿನಾಲೂ ನಮಗೆ ಈ ಥರ ಹೇಳಿಲ್ಲ ಅಂತ ಮಾತಾಡ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಅಣ್ಣ ಕೈನಲ್ಲಿ ಏನೋ ಹಿಡಿದುಕೊಂಡು ಅಮ್ಮನ ಹತ್ತಿರ ಹೋದ. ಭವ್ಯ ಭಕ್ತಿ ಅಣ್ಣನಿಗೆ ಬೆನ್ನು ಮಾಡಿ ನಿಂತಿದ್ರು. ಅವರು ತಿರುಗಿ ನೋಡಿದಾಗ, ಅಯ್ಯೋ ನೀವಾ, ನನಗೆ ಗೊತ್ತಾಗ್ಲಿಲ್ಲ, ನಾನು ಯಾರೋ ಆಂಟಿಯರು ಇರಬೇಕು ಅಂತ ಅಂದ್ಕೊಂಡೆ ಹೇಳಿದ. ನಾವು ಮೂವರು ಐಫೈ ಒಡ್ಕೊಂಡು ನಗಾಡಿದ್ವಿ. ಅವರ ಇಬ್ಬರ ಮುಖ ಊದಿಸಿಕೊಂಡು ನಿಂತ್ಕೊಂಡ್ರು. ಏನ್ರಿ ನಿಮ್ಮ ಕಣ್ಣಿಗೆ ಆಂಟಿ ಥರ ಕಾಣ್ತೀವ ಅಂತ ಭವ್ಯ ಜೋರು ಮಾಡಿದ್ಲು.
ಇಲ್ಲ, ಯಾವಾಗಲೂ ಡ್ರೆಸ್ನಲ್ಲಿ ನೋಡ್ತಿದ್ದೆ, ಇವಾಗ ಸೀರೆಯಲ್ಲಿ ಗೊತ್ತಾಗಲಿಲ್ಲ ಅಷ್ಟೇ, ಸಾರಿ ಸಾರಿ ಅಂತ ಹೇಳಿದ. ಇಲ್ಲ, ಸರಿಯಾಗಿ ಹೇಳಿದ್ದೀಯ ಬ್ರೋ, ಇಬ್ಬರು ಆಂಟಿಗಳೇ ಅಂತ ಅಶೋಕ್ ಇನ್ನಷ್ಟು ಉರಿಸಿದ ಅವರನ್ನು. ಅವರು ಕೋಪ ಮಾಡಿಕೊಂಡು ಹೋದರು. ಯಾಕೋ ಅವರನ್ನು ಯಾವಾಗಲೂ ರೇಗಿಸ್ತೀರಾ ಎಲ್ಲರೂ ಸೇರಿಕೊಂಡು ಅಮ್ಮ ಹೇಳಿದರು. ನಾವು ಹಾಗೇನೆ, ಅವರನ್ನು ರೇಗಿಸಲಿಲ್ಲ ಅಂದರೆ ಸಮಾಧಾನ ಆಗಲ್ಲ ಅಂತ ಹೇಳಿದ್ವಿ. ಇವಾಗ ನೋಡು ಬೇಜಾರು ಮಾಡಿಕೊಂಡು ಹೋದರು ಅಂತ ಕವಿತಾ ಆಂಟಿ ಹೇಳಿದಾಗ, ಅಣ್ಣ ಅಮ್ಮ ನಾನು ಮಿಸ್ಸಾಗಿ ಹೇಳಿದ್ದು, ಅವರಿಗೆ ಬೇಜಾರು ಮಾಡೋಕೆ ಅಲ್ಲ ಅಂತ ಹೇಳಿದ. ಅಣ್ಣ don't worry, ಅವರು ಇನ್ನೂ ಸ್ವಲ್ಪ ಹೊತ್ತು ಸರಿ ಆಗ್ತಾರೆ ಅಂದೆ. ಎಲ್ಲ ಅಲ್ಲಿಂದ ಪೂಜೆ ನಡೆಯೋ ಹತ್ತಿರ ಹೋದ್ವಿ. ನನ್ನ ಕಣ್ಣು ಹೊರಗಡೆಯೇ ನೋಡೋದು, ಸ್ನೇಹ ಇನ್ನೂ ಬಂದಿಲ್ಲ ಅಂತ. ಪೂಜೆ ಸ್ಟಾರ್ಟ್ ಆಗಿ ಮುಗಿಯೋ ಟೈಮ್ಗೆ ಬಂದ್ಲು ಸ್ನೇಹ. ಪೂಜೆ ಮುಗಿದು ಪ್ರಸಾದ ತಗೊಂಡು ಊಟ ಮಾಡಿ ಹೋಗೋರು ಹೋಗಿದ್ರು, ಇರೋರು ಇದ್ರು. ಅಮ್ಮಂಗೆ ಹೊಸ ಫ್ರೆಂಡ್ಸ್ ಅಂತ ಸ್ನೇಹನ ಪರಿಚಯಿಸಿದೆ. ಎಲ್ಲರೂ ಊಟ ಮಾಡಿ ನನ್ನ ರೂಮ್ನಲ್ಲಿ ಕೂತ್ಕೊಂಡು ಹರಟೆ ಹೊಡಿತಿದ್ವಿ. ಮೋಹಿತ್ ತಂಗಿ ಮನ್ವಿತಾ, ನಮ್ಮ ಮಾವನ ಮಗಳು ಧೃತಿ, ಮತ್ತೆ ಮೋಹಿತ್ ಹುಡುಗಿ ನಿಧಿ, ಮೂವರು ಫ್ರೆಂಡ್ಸ್ ಆದರು. ಮಾಮ ಅಂತ ಧೃತಿ ಅಂದ್ಲು. ನೋಡು ಆರ್ಯ ಅಂತ ಕೂಗು, ಇಲ್ಲ ಅಣ್ಣ ಅಂತ ಕರಿ, ಅದು ಬಿಟ್ಟು ಮಾಮ ಗೀಮ ಅಂತೆಲ್ಲ ಕರಿಬೇಡ, ತೆಗೆದು ಎರಡು ಬಿಡ್ತೀನಿ ಅಷ್ಟೆ ಅಂತ ಜೋರು ಧ್ವನಿಲಿ ಹೇಳಿದೆ. ಸರಿ ಬಿಡು ಆರ್ಯ ಅಂತೀನಿ. ಹ್ಞೂ ಅದೇನು ಹೇಳು ಅಂದೆ. ನೀನು ಸ್ನೇಹನ, ಈ ಮೋಹಿತಣ್ಣ ನಿಧಿನ ಲವ್ ಮಾಡ್ತಿದ್ದಾರೆ, ಮತ್ತೆ ಆ ನಿನ್ನ ಫ್ರೆಂಡ್ ಯಾಕೆ ಹಾಗೆ ಇದ್ದಾರೆ ಅಂದ್ಲು ಅಶೋಕ್ನ ತೋರಿಸಿ. ಹೌದು ಯಾಕೋ ಅಶೋಕ್ ಅಂತ ಕೇಳಿದ್ಲು ಭವ್ಯ. ಅವರಿಗೆ ಹುಡುಗಿಯರು ಸಿಕ್ಕಿದ್ರು ಇದ್ದಾರೆ, ನನಗೆ ಇನ್ನೂ ಹುಡುಗಿ ಸಿಕ್ಕಿಲ್ಲ ಅಷ್ಟೇ ಅಂತ ಹೇಳಿದ. ಮುಂದುವರೆದು ನೀನು ಲವ್ವರ್ ಆಗ್ತೀಯಾ ಅಂತ ಧೃತಿನ ಕೇಳಿದ. ನಾವೆಲ್ಲ ಹೋ ಅಂತ ಜೋರಾಗಿ ನಕ್ಕಿದ್ವಿ. ಅವಳು ಅವನ ಮುಖ ನೋಡಿ ನಾನು ಸುಮ್ಮನೆ ಕೇಳಿದ್ದು, ನನಗೆ ಅದೆಲ್ಲ ಇಷ್ಟ ಇಲ್ಲ ಅಂತ ಎದ್ದು ಹೋದ್ಲು. ಎಲ್ಲರೂ ಕರೆಯುತ್ತಿದ್ದರು ಕೇಳಿಸಿಕೊಳ್ಳದೆ ಹೋಗ್ತಿದ್ಲು. ಅಶು ಅವಳ ಕೈ ಎಳೆದು ನಿಲ್ಲಿಸಿ, ಅಮ್ಮ ತಾಯಿ ನಾನು ಸುಮ್ಮನೆ ಹೇಳಿದ್ದು, ಅದಕ್ಕೆ ಯಾಕೆ ಹಿಂಗಾಡ್ತೀಯಾ ಅಂತ ಹೇಳಿದ. ಅವಳು ಕೋಪ ಮಾಡಿಕೊಂಡು ಅಮ್ಮಂಗೆ ಹೇಳ್ತೀನಿ ಇರು ಅಂತ ಹೋದ್ಲು. ಹೋಗೇಲೆ ಅಂತ ಅವಳನ್ನು ಬಿಟ್ಟ ಅಶೋಕ್. ಅವಳು ಹೊರಗೆ ಹೋದ್ಲು. ಲೋ ಅಶೋಕ್, ಅತ್ತೆಗೆ ಹೇಳಿದ್ರೆ ಕಷ್ಟ, ತಡೆಯೋಗೋ ಅಂದೆ. ಒಳ್ಳೆ ಮೆಂಟಲ್ ಸಹವಾಸ ಆಯಿತು ಅಂತ ಹೊರಗೆ ಓಡಿದ. ಎಲ್ಲರೂ ಜೋರಾಗಿ ಪಾಪ ಅಶು ಅಂತ ಹೇಳ್ತಾ ನಗ್ತಿದ್ವಿ. ನಿಮ್ಮನ್ನೆಲ್ಲ ನೋಡ್ತಿದ್ರೆ ನಿಮ್ಮ ಜೊತೆನೇ ಇರಬೇಕು ಅನಿಸುತ್ತೆ ಅಂತ ನಿಧಿ ಹೇಳಿದ್ಲು. ಅದಕ್ಕೇನಂತೆ, ನೀನು ಇಲ್ಲೇ ಬಂದು ಇರು, ಅವಾಗವಾಗ ಸಿಗ್ತಾ ಇರ್ಬೋದು ಅಂತ ಭವ್ಯ ಹೇಳಿದ್ಲು. ಇಲ್ಲ, ಮನೆಯಲ್ಲಿ ಅಪ್ಪ ಕಳಿಸಲ್ಲ ಅಂತ ಹೇಳಿದ್ಲು. ಈ ಕಡೆ ಅಶು ಹೇಗೋ ಸಮಾಧಾನ ಮಾಡಿ ಕರ್ಕೊಂಡು ಬಂದ ಧೃತಿನ. ಸ್ವಲ್ಪ ಹೊತ್ತು ಮಾತಾಡಿ ಎಲ್ಲರೂ ಟೆರೆಸ್ ಮೇಲೆ ಹೋದರು ಫೋಟೋ ತೆಗೆದುಕೊಳ್ಳೋಕೆ. ನಾನು ಸ್ನೇಹ ಜೊತೆ ರೂಮ್ನಲ್ಲಿ ಕುಳಿತುಕೊಂಡಿದ್ದೆ. ಇದು ನಿಂದ ರೂಮ್ ಅಂದ್ಲು. ಹ್ಞೂ, ಇವಾಗ ಸದ್ಯಕ್ಕೆ ನಂದು, ಮುಂದೆ ನಮ್ಮ ಇಬ್ಬರದು ಅಂತ ಹೇಳಿದೆ. ಅವಳ ಮುಖ ಹೂವು ಥರ ಅರಳಿತು. ನಿಮ್ಮ ಮನೆ ಚೆನ್ನಾಗಿದೆ ಅಂತ ಹೇಳಿದ್ಲು. ಹ್ಞೂ, ಮತ್ತೆ ಅಷ್ಟೇನಾ ಅಂತ ಕೇಳಿದೆ. ಕೆಳಗಡೆ ಪರಿಚಯ ಮಾಡಿಸಿದೆ ಅಲ್ವಾ, ಅವರು ನಿಮ್ಮ ಸ್ವಂತ ಅಣ್ಣನ ಅಂತ ಕೇಳಿದ್ಲು.
ಹೌದು, ಯಾಕೆ ಬಾಡಿಗೆಗೂ ಸಿಗ್ತಾರಾ ಅಂತ ನಗುತ್ತಾ ಕೇಳಿದೆ. ಚೆನ್ನಾಗಿದ್ದಾರೆ, ಅದಕ್ಕೆ ಕೇಳಿದ್ದು ಅಂತ ಹೇಳಿದ್ಲು. ನನಗೆ ಒಂಥರ ಆಯಿತು. ಇವತ್ತಿನವರೆಗೂ ಭವ್ಯ ಭಕ್ತಿ ಒಂದು ಸಲಾನೂ ಹಾಗೆ ಹೇಳಿರಲಿಲ್ಲ. ನಾನು ಚೆನ್ನಾಗಿಲ್ವಾ ಅಂತ ಕೇಳಿದೆ. ನೀನು ಚೆನ್ನಾಗಿದ್ದೀಯಾ, ಅದಕ್ಕೆ ಅಲ್ವಾ ಪ್ರಪೋಸ್ ಮಾಡಿದ್ದು ಅಂತ ಹೇಳಿದ್ಲು. ನನಗೂ ಖುಷಿ ಆಯಿತು. ಯಾವಾಗಲೂ ಹೀಗೆ ಮಾತಲ್ಲಿ ಮೋಡಿ ಮಾಡೋಳು. ಹಾಗೆ ಅದು ಇದು ಮಾತಾಡ್ತಾ ಅವಳ ಕೆನ್ನೆಗೆ ಒಂದು ಮುತ್ತು ಕೊಟ್ಟೆ. ಅವಳು ವಾಪಸ್ ನನಗೆ ಒಂದು ಮುತ್ತು ಕೊಟ್ಟಳು. ಅಷ್ಟರಲ್ಲಿ ಅಶು ಬಂದು, ಬಾರೋ ಫೋಟೋ ತಗೊಳ್ಳೋಣ, ಎಲ್ಲರೂ ಕಾಯ್ತಿದ್ದಾರೆ ಅಂತ ಹೇಳಿದ. ಸರಿ ಅಂತ ನಾವು ಹೋಗಿ ಫೋಟೋ ತಗೊಂಡ್ವಿ. ಎಲ್ಲ ಗೆಸ್ಟ್ಗಳು ಹೋಗಿದ್ರು. ಮೋಹಿತ್ ಅವರ ಫ್ಯಾಮಿಲಿ, ಅಶೋಕ್ ಫ್ಯಾಮಿಲಿ ಎಲ್ಲರೂ ಹೋದರು. ಭವ್ಯ ಜೊತೆ ನಾನು ಹೋಗ್ತೀನಿ ಅಂತ ಭಕ್ತಿ ಹೇಳಿದಾಗ, ಅಮ್ಮ ನೀನು ಇರು, ಅಮ್ಮನಿಗೆ ಪ್ರಸಾದ ಕೊಡ್ತೀನಿ, ಆಮೇಲೆ ಹೋಗುವಂತೆ ಅಂತ ಉಳಿಸಿಕೊಂಡಳು. ಸ್ನೇಹನ ಬಿಡೋಕೆ ಹೋಗಿದ್ದ ನಾನು ಎಷ್ಟೊತ್ತಾದರೂ ಬರಲಿಲ್ಲ. ಭಕ್ತಿಯಿಂದ ಪದೇ ಪದೇ ಕಾಲ್ ಬರೋದು. ಆದರೆ ನಾನು ಸ್ನೇಹ ಜೊತೆ ಐಸ್ ಕ್ರೀಮ್ ಪಾರ್ಲರ್ನಲ್ಲಿ ಕುಂತಿದ್ದೆ. ಕಾಲ್ ಮಾಡಿದಾಗ ಹತ್ತು ನಿಮಿಷ ಬರ್ತೀನಿ, ಐದು ನಿಮಿಷ ಬರ್ತೀನಿ, ಏನು ತಲೆ ತಿಂತೀಯ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ದೆ. ಮನೆಯಲ್ಲಿ ಕಾಯ್ತಾ ಇದ್ದ ಭಕ್ತಿ, ಟೈಮ್ ಆಗ್ತಿದೆ ಬೇಗ ಬಾರೋ ಅಂತ ಫೋನ್ ಮಾಡಿದಾಗ, ಹೋಗ್ತಾ ಇದ್ದೀನಿ, ಒಂದು ಹತ್ತು ನಿಮಿಷ ಇರು ಬಂದೇ ಬಿಟ್ಟೆ ಅಂತ ಹೇಳಿದೆ. ಅಯ್ಯೋ ಪಾಪಿ, ಇನ್ನೂ ಹೋಗ್ತಾನೇ ಇದ್ದೀಯಾ ನೀನು, ಯಾವಾಗಲಾದರೂ ಬಾ, ನಾನು ಹೋಗ್ತೀನಿ ಅಂತ ಕಾಲ್ ಕಟ್ ಮಾಡಿದಳು. ಸರಿ ನಾನು ಹೋಗ್ತೀನಿ ಸ್ನೇಹ, ಭಕ್ತಿನ ಹೋಗಿ ಬಿಟ್ಟು ಬರಬೇಕು ಅಂದೆ. ನಿಮ್ಮ ಮನೆಗೆ ಅವರ ಮನೆ ಹತ್ತಿರ ಆಗುತ್ತೆ ಅಂತ ಹೇಳಿದೆ. ಹೋಗ್ತಾಳೆ ಬಿಡು, ನೀನು ಯಾಕೆ ಬಿಡೋಕೆ ಹೋಗ್ತೀಯಾ, ನನ್ನ ಜೊತೆ ಇನ್ನೂ ಸ್ವಲ್ಪ ಹೊತ್ತು ಇರು ಪ್ಲೀಸ್ ಅಂತ ಹೇಳಿದ್ಲು. ಇಲ್ಲ ಸ್ನೇಹ, ಬಂದು ತುಂಬ ಹೊತ್ತು ಆಯಿತು, ಅಮ್ಮ ಬೇಗ ಬಾ ಕೆಲಸ ಇದೆ ಅಂದಿದ್ರು, ಅದಕ್ಕೆ ಬಾ ಬಿಟ್ಟು ಹೋಗ್ತೀನಿ ಅಂತ ಕರ್ಕೊಂಡೋದೆ. ಧೃತಿ, ಭಕ್ತಿ, ಅಭಿ ಕೂತ್ಕೊಂಡು ಏನೋ ಮಾತಾಡ್ತಾ ನಗ್ತಾ ಇರೋದು ನೋಡಿ ಜ್ಯೋತಿ ತಲೆಗೆ ಒಂದು ಯೋಚನೆ ಬಂದಿತ್ತು. ಸಮಯ ಬರಲಿ ಮಾತಾಡೋಣ ಅಂತ ಅಂದುಕೊಂಡು ಸುಮ್ಮನಾದರು. ಆಂಟಿ ಟೈಮ್ ಆಯಿತು, ನಾನು ಹೋಗ್ತೀನಿ ಅಂತ ಭಕ್ತಿ ಹೇಳಿದಾಗ, ಹೇಗೆ ಹೋಗ್ತೀಯಾ, ಅವನು ಹೋಗಿ ಇಷ್ಟೊತ್ತಾಯ್ತು ಬರಲಿಲ್ಲ, ಇರು ಫೋನ್ ಮಾಡ್ತೀನಿ ಅಂತ ಹೇಳಿದರು. ಫೋನ್ ಮಾಡೋದೇನು ಬೇಡ, ಇಲ್ಲಿಂದ ಹತ್ತು ಹದಿನೈದು ನಿಮಿಷ ಆಗುತ್ತೆ ಅಷ್ಟೇ, ನಡ್ಕೊಂಡು ಹೋಗ್ತೀನಿ ಅಂತ ಭಕ್ತಿ ಹೇಳಿದಾಗ, ನಡ್ಕೊಂಡು ಬೇಡ ಪುಟ್ಟ, ಮಳೆ ಬರೋ ಥರ ಇದೆ, ಇರು ಅಭಿಗೆ ಹೇಳ್ತೀನಿ ಬಿಟ್ಟು ಬರೋಕೆ ಅಂದರು. ಅಯ್ಯೋ ಅವರಿಗೆ ಯಾಕೆ ತೊಂದರೆ, ನಾನು ಹೋಗ್ತೀನಿ ಬಿಡಿ ಆಂಟಿ, ಪರವಾಗಿಲ್ಲ ಅಂತ ಹೇಳಿದಾಗ, ನಿನ್ನನ್ನು ಒಬ್ಬಳೆ ಹೆಂಗೆ ಕಳಿಸ್ಲಿ, ನನಗೆ ಸಮಾಧಾನ ಆಗಲ್ಲ, ಇರು ಅಭಿ ಬಿಟ್ಟು ಬರ್ತಾನೆ. ಈ ಕೋತಿ ಇಷ್ಟೊತ್ತಾದರೂ ಬರಲಿಲ್ಲ, ಎಲ್ಲಿಗಾದರೂ ಹೋದರೆ ಆ ಕಡೆನೇ ಹೋಗ್ತಾನೆ ಅಂತ ಬೈಕೊಳ್ತಾ ಹೋದರು. ಹ್ಞೂ, ಅವನಿಗೆ ಹುಡುಗಿ ಜೊತೆ ಇದ್ದರೆ ಸಾಕು, ಏನು ನೆನಪು ಆಗಲ್ಲ ಕೋತಿನೇ. ಭಕ್ತಿ ಗೊಣಗುತ್ತಾ ಕುಳಿತುಕೊಂಡಳು. ಅಭಿ ಭಕ್ತಿನ ಮನೆಗೆ ಬಿಟ್ಟು ಬಾರೋ, ಆರ್ಯ ಇನ್ನೂ ಬಂದಿಲ್ಲ, ಟೈಮ್ ಆಗ್ತಿದೆ, ನಡ್ಕೊಂಡು ಹೋಗ್ತೀನಿ ಅಂತಿದ್ದಾಳೆ ಅಂತ ಹೇಳಿದಾಗ, ಅಮ್ಮ ನಾನು ಅವರ ಮನೆ ನೋಡಿಲ್ಲ ಅಂತ ಅಭಿ ಹೇಳಿದ. ಅವಳು ದಾರಿ ಹೇಳ್ತಾಳೆ, ಹೋಗು ಮಗನೇ. ಸರಿ ಬಿಟ್ಟು ಬರ್ತೀನಿ, ಬೈಕಿ ತರ್ತೀನಿ ಇರು ಎಂದು ಮೇಲೆ ಹೋದ.
ಬಂದು ಹೋಗು, ಬಿಟ್ಟು ಬರ್ತಾನೆ. ಆಂಟಿ, ಅವರಿಗೆ ಯಾಕೆ ತೊಂದರೆ, ನಾನು ಹೋಗ್ತೀನಿ ಬಿಡಿ. ಸುಮ್ಮನೆ ಹೋಗು, ಅವನೇನು ನಿನ್ನ ತಲೆ ಮೇಲೆ ಹೊತ್ಕೊಂಡು ಹೋಗಲ್ಲ. ತಗೋ ಪ್ರಸಾದ, ಅಮ್ಮಂಗೆ ಕೊಡು. ಸರಿ ಆಯಿತು, ಹೋಗಿ ಬರ್ತೀನಿ ಅಂತ ಹೇಳಿದ್ಲು. ಅಭಿ ಬೈಕ್ ಹತ್ತಿರ ರೆಡಿ ಇದ್ದ. ಅವನಿಗೆ ನಿಮ್ಮ ಮನೆಗೆ ಗೊತ್ತಿಲ್ಲ. ಏಳು ಆಯ್ತಾ, ಹುಷಾರು ಕಣೋ. ಬಾಯ್ ಆಂಟಿ. ಬಾಯ್ ಧೃತಿ. ಬಾಯ್ ಅಕ್ಕ, ಧೃತಿ ಹೇಳಿದ್ಲು. ಹೋಗೋಣವಾ ಅಭಿ ಕೇಳಿದ. ಹ್ಞೂ ಅಂತ ಕುಳಿತುಕೊಂಡಳು ಭಕ್ತಿ. ಭಕ್ತಿ ಹೇಳಿದ ದಾರಿಯಲ್ಲಿ ಬಂದ ಅಭಿ ಅವರ ಮನೆ ಮುಂದೆ ನಿಲ್ಲಿಸಿದ. ಇದೇ ಮನೆ, ಬನ್ನಿ ಒಳಗೆ, ಭಕ್ತಿ ಹೇಳಿದ್ಲು. ಇಲ್ಲ, ಮಳೆ ಬರೋ ಥರ ಆಗಿದೆ, ಹೋಗ್ತೀನಿ ಅಭಿ ಹೇಳಿದ. ಅಷ್ಟರಲ್ಲಿ ಅವರ ಅಮ್ಮ ಹೊರಗೆ ಬಂದರು. ನಮ್ಮ ಅಮ್ಮ ಅಂತ ಅಭಿಗೆ ಪರಿಚಯಿಸಿದಳು. ಅಮ್ಮ, ಇವರು ಆರ್ಯ ಅಣ್ಣ ಅಭಿನವ್. ಸರಿ, ನಾನು ಹೋಗ್ತೀನಿ ಅಭಿ ಹೇಳಿದ. ಅಯ್ಯೋ, ಒಳಗೆ ಬಾರಪ್ಪ, ಹಾಗೆ ಹೋಗ್ತಿದ್ದೀಯಾ? ಇಲ್ಲ ಆಂಟಿ, ಇನ್ನೊಂದು ಸಲ ಬರ್ತೀನಿ. ಬಂದು ಹಾಗೆ ಹೋಗ್ತೀರಾ, ಬನ್ನಿ ಪ್ಲೀಸ್ ಅಂದ್ಲು ಭಕ್ತಿ. ಇಲ್ಲ, ಆ ಅದು ರಾಗ ಹೇಳಿದ. ಅದು ಇಲ್ಲ ಇದು ಇಲ್ಲ, ಇಲ್ಲೇ ಬಿಟ್ಟರೆ ಹತ್ತು ನಿಮಿಷಕ್ಕೆ ಮನೆಗೆ ಹೋಗ್ತೀರಾ. ಒಂದು ಟೀ ಕುಡಿದು ಹೋಗೋಕ್ಕೆ ಎಷ್ಟು ಹೊತ್ತು ಆಗಲ್ಲ, ಬನ್ನಿ ಅಂದಳು ಭಕ್ತಿ. ಸರಿ ಅಂತ ಬೈಕ್ ನಿಲ್ಲಿಸಿ ಮನೆ ಒಳಗೆ ನಡೆದ. ಮನೆ ಚಿಕ್ಕದು, ಏನೂ ಅಂದ್ಕೊಂಬೇಡಿ ಭಕ್ತಿ ಹೇಳಿದ್ಲು. ಅಯ್ಯೋ ಇಲ್ಲ, ಆ ಥರ ಏನೂ ತಿಳ್ಕೊಳ್ಳೋದಿಲ್ಲ, ಟೀ ತರ್ತೀನಿ ಅಂತ ಒಳಗೆ ಹೋದ್ಲು. ಮನೆ ಸುತ್ತ ಕಣ್ಣಾಡಿಸುತ್ತ ಸಂಕೋಚದಿಂದ ಕುಳಿತ. ಅವಳು ಕೊಟ್ಟ ಟೀ ಕುಡಿದು ನಾನು ಹೊರಡ್ತೀನಿ ಅಂತ ಹೇಳಿದ. ಸರಿ ಅಂತ ಹೇಳಿದ್ಲು ಭಕ್ತಿ. ಹೋಗಿ ಬರ್ತೀನಿ ಆಂಟಿ ಅಂತ ಹೇಳಿ ಹೊರಗೆ ಬಂದು ಬೈಕ್ ಸ್ಟಾರ್ಟ್ ಮಾಡಿ ಓಕೆ ಬಾಯ್ ಅಭಿ ಹೇಳಿದ. ಸರಿ ಬಾಯ್ ಅಂತ ಭಕ್ತಿ ಹೇಳಿದ್ಲು. ಹೇಳಿದ್ದೆ ತಡ, ರಾಕೆಟ್ ವೇಗದಲ್ಲಿ ಮಾಯವಾಗಿದ್ದ. ಒಳಗೆ ಬಂದ ಭಕ್ತಿ ಅಮ್ಮನ ಕೈಗೆ ಪ್ರಸಾದ ಕೊಟ್ಟು, ಹೇಗಾಯಿತು ಪೂಜೆ ಎಲ್ಲ, ತುಂಬ ಜನ ಬಂದಿದ್ರಾ ಭಕ್ತಿ ಅಮ್ಮ ಕೇಳಿದ್ರು. ಹ್ಞೂ ಅಮ್ಮ, ತುಂಬ ಜನ ಬಂದಿದ್ರು, ಪೂಜೆ ಚೆನ್ನಾಗಾಯಿತು ಆಂಟಿ, ನೀನು ಬರಬಹುದಿತ್ತು ಅಂತ ಹೇಳಿದರು ಭಕ್ತಿ ಹೇಳಿದ್ಲು. ದುಡ್ಡು ಇರೋ ದೊಡ್ಡ ಜನ ನಮ್ಮಂಥವರನ್ನು ಮಾತನಾಡಿಸುವುದೇ ಹೆಚ್ಚು, ಕರೆದ ತಕ್ಷಣ ಹೋದರೆ ಅಷ್ಟು ಚೆನ್ನಾಗಿರಲ್ಲ. ಅವರು ಹಾಗೆಲ್ಲ ಅಂದುಕೊಂಡಿಲ್ಲ ಅಮ್ಮ, ಆಂಟಿ ಎಷ್ಟು ಚೆನ್ನಾಗಿ ಮಾತನಾಡಿಸ್ತಾರೆ ಗೊತ್ತಾ? ನೀನು ಹೋಗಿದ್ದೆ ಅಲ್ವಾ, ಸಾಕು ಬಿಡು, ಹೋಗು, ಹೋಗಿ ಬಟ್ಟೆ ಬದಲಾಯಿಸು. ಸರಿ ಅಂತ ಎದ್ದು ರೂಮ್ಗೆ ಹೋದಳು. ಈ ಕೋತಿ ಇನ್ನು ಬನ್ನ ಇಲ್ವಾ, ಕಾಲ್ ಮಾಡಿ ಕೇಳೋಣ. ಕಾಲ್ ಮಾಡಿದಾಗ ರಿಸೀವ್ ಮಾಡಲಿಲ್ಲ. ಫೋನ್ ಟೇಬಲ್ ಮೇಲಿಟ್ಟು ಆಮೇಲೆ ಮಾಡೋಣ ಅಂದ್ಕೊಂಡು ಬಟ್ಟೆ ಬದಲಾಯಿಸಿ ತಿರುಗಿ ನೋ ನಡೆದಳು. ಫೋನ್ ರಿಂಗಣಿಸಿತು. ಆರ್ಯ, ಹಲೋ, ಎಲ್ಲಿದ್ದೀಯೋ? ಬರ್ತಾ ಇದ್ದೀನಿ ಹೀರೆ. ನೀನು ಇನ್ನೂ ಬರೋದ್ರಲ್ಲೇ ಇರು, ನಾನು ಆಗಲೇ ಮನೆಗೆ ಬಂದೆ. ಏನು ಆಗಲೇ ಹೋದಾ? ಹ್ಞೂ, ನಿಮ್ಮ ಅಣ್ಣ ಬಂದು ಬಿಟ್ಟು ಹೋದರು. ಏನು ಅಣ್ಣನಾ? ಹ್ಞೂ ಕಣೋ, ಆಂಟಿ ನೀ ಹೋಗಿ ಬಿಟ್ಟು ಬಾ ಅಂದರು, ಅದಕ್ಕೆ ಬಂದಿದ್ದರು. ಹೌದಾ, ಸರಿ ಬಿಡು, ನಾನು ಇನ್ನೇನು ಮನೆ ತಲುಪಿದೆ. ಹೌದಾ, ಸರಿ ಬಾಯ್, ನಾಳೆ ಸಿಗ್ತೀನಿ. ಓಕೆ ಬಾಯ್.
ಕ್ಯಾಂಟೀನಲ್ಲಿ ಕುಳಿತ ನಾವು, ಹೇಗಿದ್ದರೂ ಕಾಲೇಜ್ ಲೈಫ್ ಕೊನೆಯ ವರ್ಷ, ಇನ್ನೇನು ಆರ್ಯ ಹುಟ್ಟುಹಬ್ಬ ಹತ್ತಿರ ಇದೆ, ಅದಕ್ಕೆ ಯಾವುದಾದರೂ ಪ್ಲೇಸ್ಗೆ ಎರಡು ದಿನದ ಮಟ್ಟಿಗೆ ಹೋಗೋಣ ಕಂಡ್ರೋ ಅಶೋಕ್ ಹೇಳಿದ. ಹಾಂ ಹೋಗೋಣ, ಆದರೆ ಎಲ್ಲಿಗೆ ಅಂತ? ನೀವು ಎಲ್ಲಿಗಾದರೂ ಹೋಗಿ, ಆದರೆ ನಾನಂತೂ ಎಲ್ಲಿಗೂ ಬರಲ್ಲ ಭಕ್ತಿ ಹೇಳಿದ್ಲು. ಯಾಕೆ ಬರಲ್ಲ ನಾನು ಕೇಳಿದೆ. ಯಾಕೆ? ಲಾಸ್ಟ್ ಟೈಮ್ ಹೋದಾಗ ತುಂಬ ಜೋಪಾನವಾಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದಿದ್ದೆ ನೋಡು, ಅದಕ್ಕೆ ಭಕ್ತಿ ಹೇಳಿದಾಗ ಸುಮ್ಮನೆ ತಲೆ ತಗ್ಗಿಸಿದ ಆರ್ಯ. ನೀವು ಹೋಗಿ, ನಾನು ಬರಲ್ಲ ಅಂತ ಹೇಳಿದ್ಲು. ಯಾವಾಗಲೂ ಒಂದೇ ಥರ ಇರಲ್ಲ, ಬಾರೇ ಇರಲಿ ಅಶು ಹೇಳಿದಾಗ. ಬೇಡ ಅಶು, ಅವಳು ಹೇಳ್ತಾ ಇರೋದು ಸರಿ ಇದೆ, ನಾವು ಎಲ್ಲಿಗೂ ಹೋಗೋದು ಬೇಡ, ನಮ್ಮಲ್ಲಿ ಒಬ್ಬರಿಗೆ ಇಷ್ಟ ಇಲ್ಲ ಅಂದರೂ ಹೋಗೋದು ಬೇಡ. ಹೇ ಬಾರೇ ಇರಲಿ, ಈ ಸಲ ಏನು ಆಗದೇ ಇರೋ ಥರ ನೋಡ್ಕೊಳ್ತೀವಿ ಮೋಹಿತ್ ಹೇಳಿದಾಗ. ನೀನು ಏನು ಹೇಳಿದ್ರು ನಾನು ಬರಲ್ಲ ಅಂದರೆ ಬರಲ್ಲ ಅಷ್ಟೆ ಭಕ್ತಿ ಹೇಳಿದ್ಲು. ಸರಿ, ಒಂದು ಕೆಲಸ ಮಾಡೋಣ, ಇಲ್ಲಿ ಅವರ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿ ಎಲ್ಲಾದರೂ ಹೊರಗಡೆ ಹೋಗೋಣ, ಏನಂತೀರಾ ಅಶು ಕೇಳಿದ. ಹಾಗಾದರೆ ಓಕೆ, ನಾನು ರೆಡಿ. ಏನೋ ನಿಂಗೆ ಓಕೆನಾ ಆರ್ಯ? ಓಕೆ. ಅಶು, ನಿನ್ನ ಏನೋ ಕೇಳಬೇಕಿತ್ತು ಆರ್ಯ ಹೇಳಿದಾಗ. ಹೇಳೋ, ಅದೇನು, ಅದಕ್ಕೆ ಯಾಕೆ ಹೀಗೆ ಕೇಳ್ತಿದ್ಯಾ? ಮತ್ತೆ ಯಾರಿಗೋ ನಂಬರ್ ಕೊಟ್ಟು ಕಾಲ್ ಮಾಡೋಕೆ ಹೇಳಿದೆಯಂತೆ ಆರ್ಯ ಹೇಳ್ತಾ ಇದ್ದ ಹಾಗೆ ಅಶುಗೆ ತಿಂದಿದ್ದ ತಿಂಡಿ ನೆತ್ತಿಗೆ ಹತ್ತಿತ್ತು. ಮನಸ್ಸಲ್ಲಿ ಗೂಬೆ, ಯಾರಿಗೂ ಹೇಳಬೇಡ ಅಂದರೆ ಇವನಿಗೆ ಹೇಳಿದ್ದಾಳೆ ಬೈತಾ ಇದ್ದ. ಎಲ್ಲರೂ ಅಶುನ ಆಶ್ಚರ್ಯದಿಂದ ನೋಡ್ತಾ, ಯಾರಿಗೋ ನಂಬರ್ ಕೊಟ್ಟಿದ್ದು, ಯಾರೋ ಅದು ಆರ್ಯ ಅಂತ ಕೇಳಿದಾಗ ಅವನೇ ಹೇಳಬೇಕು ಅದನ್ನು. ಕಳ್ಳ, ನಮಗೆ ಯಾರಿಗೂ ಗೊತ್ತಿಲ್ಲದೆ ಯಾವ ಗ್ಯಾಪ್ನಲ್ಲಿ ಅದು ಹೇಗೆ ಕೊಟ್ಟ ಅಂತ ಹೇಳೋ ಎಲ್ಲರೂ ಒಟ್ಟಿಗೆ ಜೋರಾಗಿ ಕೇಳಿದಾಗ, ಏ ಸುಮ್ಮನೆ ಇರೋ ಹೇಳ್ತೀನಿ. ಧೃತಿನ ರೇಗಿಸಿ ಸಮಾಧಾನ ಮಾಡಿದ್ದ ಮೇಲೆ ಅವಳು ನನ್ನ ಜೊತೆ ಸರಿಯಾಗಿ ಮಾತನಾಡಲಿಲ್ಲ ಬರೋವರೆಗೂ. ಅದಕ್ಕೆ ಮೋಹಿತ್ ಐಡಿಯಾ ನೆನಪಾಯಿತು. ಬರಬೇಕಾದರೆ ನಂಬರ್ ಕೊಟ್ಟು ಬೇಜಾರಾಗಬೇಡ, ನನಗೆ ನೀನು ಇಷ್ಟ ಆಗಿದ್ದೀಯಾ, ಯೋಚನೆ ಮಾಡಿ ನಿನ್ನ ಅಭಿಪ್ರಾಯ ಹೇಳು ಆಯಿತಾ, ಯಾರಿಗೂ ಹೇಳಬೇಡ ಪ್ಲೀಸ್ ಅಂತ ಹೇಳಿದ್ದೆ. ಅವಳು ನಂಬರ್ ತೊಗೊಂಡಿದ್ಲು. ಇವತ್ತಿನ ತನಕ ಒಂದು ಕಾಲ್ ಇರಲಿ ಮಿಸ್ ಕಾಲ್ ಬಂದಿಲ್ಲ ಅಂತ ಹೇಳಿದ್ದ. ಎಲ್ಲರೂ ಜೋರಾಗಿ ನಕ್ಕು ಬಿಟ್ವಿ. ಏ ಸುಮ್ಮನೆ ಇರೋ, ನಕ್ಕಿದ್ದು ಸಾಕು, ನೀನು ಆ ಸ್ನೇಹ ಜೊತೆ ಯಾವಾಗಲೂ ಸುತ್ತಿರ್ತಿರ್ತೀಯ, ಈ ಮೋಹಿತ್ ಯಾವಾಗಲೂ ಫೋನ್ನಲ್ಲಿ ಮುಳುಗಿರ್ತಾನೆ, ಅದಕ್ಕೆ ನನಗೂ ಹುಡುಗಿ ಇದ್ದಿದ್ರೆ ಚೆನ್ನಾಗಿತ್ತು ಅನ್ನಿಸ್ತು. ನಾನು ಎಲ್ಲಿ ಬರೀ ಇವರು ಇಬ್ಬರನ್ನು ಬಿಡೋದು ಕರೆದುಕೊಂಡು ಬರೋದು ಮಾಡ್ತಾನೆ, ಸಿಂಗಲ್ ಆಗಿ ಸಾಯ್ತೀನೋ ಅನಿಸ್ತು ಅಷ್ಟೆ ಅಂತ ಹೇಳಿದ. ನಿನ್ನೆ ಸಂಜೆ ಕಾಲ್ ಮಾಡಿ ನೀನು ನಂಬರ್ ಕೊಟ್ಟಿದ್ದು ಎಲ್ಲನೂ ಹೇಳಿದ್ಲು, ಅದಕ್ಕೆ ಕೇಳಿದೆ ಅಷ್ಟೆ. ಅಲ್ಲ, ಹೋಗಿ ಹೋಗಿ ಅವಳಿಗೆ ಕೊಟ್ಟಿದ್ದೀಯಲ್ಲ, ಅವಳು ಇನ್ನೂ ಚಿಕ್ಕವಳು ಕಣೋ ನಾನು ನಗುತ್ತಾ ಹೇಳಿದೆ. ಏನು ಅವಳು ಚಿಕ್ಕವಳ, ಪಿ ಯು ಸಿ ಮಾಡ್ತಾ ಇದ್ದಾಳೆ ಅಶೋಕ್ ಮುಖ ಊದಿಸಿಕೊಂಡು ಉತ್ತರ ಕೊಟ್ಟ. ಎಲ್ಲರೂ ನಗುತ್ತಾ ಅಂತೂ ನಮ್ಮ ಹುಡುಗನಿಗೆ ಲವ್ ಮಾಡೋ ಮನಸ್ಸು ಬಂತು ಅಂತ ರೇಗಿಸಿದ್ವಿ.
ಹ್ಞೂ ಕಣೋ, ನನಗೂ ನೀವು ಜೊತೆ ಜೊತೆಗೆ ಇರೋದು ನೋಡಿ ಲವ್ ಮಾಡಬೇಕು ಅನ್ನಿಸ್ತು. ಎಲ್ಲಿ ಜೀವನ ಪೂರ್ತಿ ದುರ್ಗವ್ವ ಮಾರವ್ವನೇ ನೋಡ್ತಾ ಇರ್ತೀನೋ ಅಂತ ಅಂದ್ಕೊಂಡಿದ್ದೆ. ಸದ್ಯ ಲವ್ ಆಗೋಯ್ತು ಅಂತ ಹೇಳಿದಾಗ ಈ ದುರ್ಗವ್ವ ಮಾರವ್ವ ಯಾರೋ ಅಂತ ಕೇಳಿದ ಮೋಹಿತ್. ಇನ್ಯಾರು, ಅವರೇ, ಒಬ್ಬಳು ದುರ್ಗವ್ವ ಇನ್ನೊಬ್ಬಳು ಮಾರವ್ವ ಅಂತ ಭಕ್ತಿ ಭವ್ಯ ಕಡೆ ಕೈ ತೋರಿಸುತ್ತಾ ಹೇಳಿದ ಅಶೋಕ್. ನಾನು ಮೋಹಿತ್ ನಗ್ತಿದ್ರೆ ಭವ್ಯ ಭಕ್ತಿ ಕೋಪ ಮಾಡಿಕೊಂಡು ಅಶೋಕ್ ಮುಖ ನೋಡ್ತಿದ್ರು. ಎಷ್ಟು ಕೊಬ್ಬು ನಿನಗೆ, ನಮ್ಮನ್ನ ಮಾರವ್ವ ದುರ್ಗವ್ವ ಅಂತೀಯ ಭಕ್ತಿ ಕೇಳಿದ್ಲು. ಮತ್ತೆ ಇನ್ನೇನು, ಒಬ್ಬಳು ಕಣ್ಣು ಬಿಟ್ಟು ಹೆದರಿಸಿದ್ರೆ ಇನ್ನೊಬ್ಬಳು ಬಾಯಿ ಬಿಟ್ಟು ಹೆದರಿಸ್ತೀರಾ. ಇವರು ಇಬ್ಬರು ಹೇಗೋ ತಪ್ಪಿಸ್ಕೊಳ್ತಾರೆ, ಆದರೆ ನಾನೇ ನಿಮ್ಮ ಕೈಯಲ್ಲಿ ಸಿಗೋದು ಕೊನೆಗೆ. ಹೌದೌದು, ಪಾಪ ನಮ್ಮನ್ನ ಯಾವಾಗಲೂ ಹೊತ್ಕೊಂಡು ತಿರುಗ್ತೀಯ ಅಲ್ವಾ ಮಗನೇ, ಇನ್ನೊಂದು ಸಲ ಭವ್ಯ ಭಕ್ತಿ ಅಂತ ಬಾ, ಅವಾಗಿದೆ ನಿಂಗೆ ಅಂತ ಅವನ ಬೆನ್ನಿಗೆ ಸರಿಯಾಗಿ ಗುದ್ದಿ ಭವ್ಯ ಬಾರೆ ಭಕ್ತಿ ಹೋಗೋಣ ಅಂತ ಎದ್ದು ಹೋಗೋಕೆ ಹೋದರು. ಏ ಸಾರಿ ಕಂಡ್ರೆ, ಸುಮ್ಮನೆ ತಮಾಷೆ ಮಾಡಿದ್ದು, ನೀವು ಇಬ್ಬರು ನಮ್ಮ ಬೆಸ್ಟ್ ಫ್ರೆಂಡ್, ಹಾಗೆಲ್ಲ ಹೇಳ್ತೀನಾ? ಹೋಗಲ್ಲೋ, ಈ ಡವ್ವೆಲ್ಲ ಮಾಡಬೇಡ, ಮೊದಲು ಅನ್ನೋದು ಆಮೇಲೆ ಸಾರಿ ಕೇಳೋದು, ಇನ್ಮೇಲೆ ಬಾ ಇದೆ ನಿಂಗೆ ಅಂತ ಬೈದಾಗ ಹೋಗ್ಲಿ ಬಿಡ್ರೆ ಪಾಪ ನಮ್ಮ ಫ್ರೆಂಡ್ ತಾನೆ ಅಂತ ಮೋಹಿತ್ ಹೇಳಿದ. ನಿಮಗೆ ಒಂದು ವಿಷಯ ಹೇಳಬೇಕು, ಬಾರೆ ಇಲ್ಲಿ ಅಂತ ಹೇಳಿದ. ಅದೇನು ಬಗಳೋ ಅಂತ ಬಂದು ಕುಳಿತುಕೊಳ್ಳುತ್ತಾ ಹೇಳಿದ್ಲು ಭವ್ಯ. ಸಾರಿ ಕಂಡ್ರೆ, ಸುಮ್ಮನೆ ಏನೋ ತಮಾಷೆ ಮಾಡಿದ್ದು ಅಷ್ಟೇ ಅಂದಾಗ ಸರಿ ಅದೇನು ವಿಷಯ ಹೇಳು ಭಕ್ತಿ ಹೇಳಿದ್ಲು. ಮತ್ತೆ ಅಣ್ಣಂದು ಮದುವೆ ಸೆಟ್ ಆಯಿತು ಅಂತ ಹೇಳಿದ. ಹೋ ಹೌದಾ, ಸೂಪರ್, ಯಾವಾಗ ಮದುವೆ ಅಂತ ನಾನು ಕೇಳಿದೆ. ಮದುವೆ ಡೇಟ್ ಫಿಕ್ಸ್ ಆಗಿಲ್ಲ, ಇನ್ನೂ ಟೂ ಇಲ್ಲ ತ್ರೀ ಮಂತ್ಸ್ನಲ್ಲಿ ಮದುವೆ ಆಗುತ್ತೆ ಅಂತ ಹೇಳಿದ. ಹೋ ಹಾಗಿದ್ರೆ ಇಷ್ಟರಲ್ಲಿ ಒಂದು ಮದುವೆ ಊಟ ಇದೆ ಅಂತ ಮೋಹಿ ನಗುತ್ತಾ ಹೇಳಿದ. ಅವರು ಇಬ್ಬರು ಸುಮ್ಮನೆ ಇದ್ದಿದ್ದು ನೋಡಿ ಅವರ ಮುಂದೆ ಬಗ್ಗಿದ ಅಶು, ಸಮಾಧಾನ ಆಗುವವರೆಗೂ ಹೊಡೆದು ಬಿಡ್ರಿ ಅಂತ ಹೇಳಿದ. ಅವನ ಮಾತಿಗೆ ಇಬ್ಬರು ನಗುತ್ತಾ ಎರಡು ಎರಡು ಏಟು ಕೊಟ್ಟು ಕ್ಲಾಸ್ ಕಡೆ ಹೋದವು. ನಾವು ಕ್ಲಾಸ್ ಕಡೆ ಹೋದ್ವಿ. ದಿನಗಳು ಯಾರ ಅಪ್ಪಣೆ ಇಲ್ಲದೆ ವೇಗವಾಗಿ ಉರುಳುತ್ತಿದ್ದವು. ಟೆಸ್ಟ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗೋದು, ಓದ್ಕೊಳ್ಳೋದು ಇದೇ ಮಾಡ್ತಿದ್ವಿ. ಫಸ್ಟ್ ಆಗುವ ಸೆಕೆಂಡ್ ಇಯರ್ನ ಸರಿಯಾಗಿ ಓದದೆ ಮಣ್ಣಲ್ಲಿ ಹಾಕಿ ಮುಚ್ಚಿದ್ವಿ. ಇವಾಗಾದರೂ ಸುತ್ತುವುದು ಕಡಿಮೆ ಮಾಡೋಣ ಅಂತ ಮೋಹಿ ಹೇಳಿದಾಗ ಸರಿ ಅಂತ ಎಲ್ಲರೂ ತಲೆ ಆಡಿಸಿದ್ವಿ. ನನ್ನ ಹುಟ್ಟು ಹಬ್ಬವನ್ನು ನಮ್ಮ ಮನೆಯಲ್ಲಿ ಮಾಡೋದು ಅಂತ ಮಾತನಾಡಿದ ಕಾರಣ ಮತ್ತು ಭಾನುವಾರ ಬಂದಿದ್ದರಿಂದ ಎಲ್ಲ ನಮ್ಮ ಮನೆಗೆ ಬರೋರು ಇದ್ದರು. ಬೆಳಗ್ಗೆ ಎದ್ದು ಕಾಫಿ ಕುಡಿದು ಅಮ್ಮ ಅಣ್ಣ ವಿಶ್ ಮಾಡಿದರು. Thanks ಹೇಳಿ ನಾನು ಸ್ನಾನಕ್ಕೆ ಅಂತ ರೂಮ್ಗೆ ಹೋದೆ. ಅಷ್ಟರಲ್ಲಿ ಫೋನ್ ಮಾಡಿದ್ಲು ಸ್ನೇಹ. ಅವಳ ಜೊತೆ ಮಾತಾಡ್ತಾ ಟೈಮ್ ನೋಡಲಿಲ್ಲ. ಕೆಳಗಡೆ ಅಮ್ಮ ಟಿಫನ್ ರೆಡಿ ಮಾಡ್ತಿದ್ರು. ಅಭಿ ಪೇಪರ್ ಓದ್ತಾ ಕುತ್ಕೊಂಡಿದ್ದ. ಬೆಲ್ ಶಬ್ದ ಆಯಿತು. ಅಮ್ಮ ಯಾರು ನೋಡು ಅಂತ ಹೇಳಿದ್ದು ಕೇಳಿಸ್ತು. ಅಭಿ ಯಾರು ನೋಡು? ನೋಡ್ತೀನಿ ಅಭಿ ಹೇಳಿ ಬಾಗಿಲು ತೆಗೆದು ನೋಡಿದಾಗ ಭಕ್ತಿ ನಿಂತಿದ್ಲು. ಹಾಯ್ ಹಾಯ್, ಬನ್ನಿ ಒಳಗೆ. ಏನು ಒಬ್ಬರೇ ಬಂದಿದ್ದೀರಾ? ಮಿಕ್ಕಿದವರು ಎಲ್ಲಿ? ಅವರು ಬರ್ತಾ ಇದ್ದಾರೆ ನಿಧಾನಕ್ಕೆ, ನಾನು ಬೇಗ ಬಂದೆ. ಒಬ್ಬರೇ ಹೆಂಗೆ ಬಂದ್ರಿ ಅಭಿ ಕೇಳಿದ. ಹಾರ್ಕೊಂಡು ಬಂದೆ ಅಂತ ಮುಗುಳು ನಗುತ್ತಾ ಹೇಳಿದಳು ಭಕ್ತಿ.
ಅವನು ನಗುತ್ತಾ, ಹೌದಾ, ನಾನು ನಿಮಗೆ ಇಷ್ಟು ದಿನ ಬರೀ ಬಾಲ ಅಷ್ಟೇ ಇರೋದು ಅಂದ್ಕೊಂಡಿದ್ದೆ, ರೆಕ್ಕೆ ಯಾವಾಗ ಬಂತು? ಅವನ ಮುಖ ನೋಡುತ್ತಾ, ಅದು ಬಂದು ತುಂಬ ದಿನ ದಿನ ಆಯಿತು. ಆಂಟಿಯಲ್ಲಿ ಕಾಣ್ತಿಲ್ಲ ಭಕ್ತಿ ಕೇಳಿದ್ಲು. ಕಿಚನ್ ಅಂತ ಕೈ ತೋರಿಸುತ್ತಾ ಹೇಳಿದ. Thanks ಎಂದು ಹೇಳಿ ಹೋದ್ಲು. ಹಾಯ್ ಆಂಟಿ, ಏನು ಮಾಡ್ತಿದ್ದೀರಾ? ಏನು ಸ್ಪೆಷಲ್? ವೆಜ್ ಬಿರಿಯಾನಿ ಮಾಡಬೇಕಂತೆ, ಅದನ್ನೇ ಮಾಡ್ತಿದ್ದೆ. ಹೌದಾ, ಸ್ವೀಟ್ ಏನು ಮಾಡಿದ್ದೀರಾ ನಿಮ್ಮ ಮುದ್ದಿನ ಮಗನ ಬರ್ತಡೆಗೆ? ಜಿಲೇಬಿ ಪುಟ್ಟ. ಅಯ್ಯೋ, ಯಾಕೆ ಅವನಿಗಿಷ್ಟ ಅಂತ ಹಲ್ವ ಮಾಡಲಿಲ್ವಾ? ಇಲ್ಲ ಭಕ್ತಿ, ಅಭಿ ಜಿಲೇಬಿ ಮಾಡು, ತುಂಬ ದಿನ ಆಯಿತು ತಿಂದಿಲ್ಲ ಅಂತ ಹೇಳಿದ, ಅದಕ್ಕೆ ಮಾಡಿದೆ. ಅವನು ಎಲ್ಲಿ ಕಾಣ್ತಿಲ್ಲ? ಸ್ನಾನಕ್ಕೆ ಅಂತ ಹೋಗಿದ್ದ, ಇಷ್ಟೊತ್ತಾದರೂ ಕೆಳಗೆ ಬಂದಿಲ್ಲ. ಹೌದಾ, ತಡೀರಿ, ನಾನು ಹೋಗಿ ಕರ್ಕೊಂಡು ಬರ್ತೀನಿ. ಹ್ಞೂ, ಅವರೆಲ್ಲ ಎಲ್ಲಿ ಬರ್ತಾ ಇದ್ದಾರೆ? ಹದಿನೈದರಿಂದ ಇಪ್ಪತ್ತು ನಿಮಿಷ ಇಲ್ಲಿ ಇರ್ತಾರೆ ಅಂತ ಹೇಳ್ತಾ ಕವರ್ ಒಂದನ್ನು ಕೈಯಲ್ಲಿ ಇಟ್ಕೊಂಡು, ಅದೇನು ಕವರು? ನಿಮ್ಮ ಮಗನಿಗೆ ಗಿಫ್ಟ್ ಅಂತ ಹೇಳ್ತಾ ಮೆಟ್ಟಿಲು ಹತ್ತಿದ್ಲು. ಮೇಲೆ ಬಂದವಳೆ ಬಾಗಿಲು ಬಡಿದಳು. ಯಾರು? ಆರ್ಯ ಕೇಳಿದಾಗ, ನಿಮ್ಮ ಅಜ್ಜಿ. ಹೌದಾ, ಅದಕ್ಕೆ ಏನು ಮಾಡಲಿ? ಡೋರ್ ಓಪನ್ ಮಾಡು ಭಕ್ತಿ ಹೇಳಿದ್ಲು. ಇಲ್ಲ, ತೆಗೆಯೋಕೆ ಆಗಲ್ಲ. ಯಾಕೆ? ವೆಯ್ಟ್ ಮಾಡೆ, ತೆಗೀತೀನಿ. ಇವಾಗಲೇ ತೆಗಿಯೋ, ಏನು ಮಾಡ್ತಿದ್ದೀಯಾ? ಆಗಲ್ಲ ಅಂದರೆ ಆಗಲ್ಲ ಕಣೆ, ಅಷ್ಟೇ. ಅದೇ ಯಾಕೆ ಅಂತ? ಯಾಕಂದರೆ ಸ್ನಾನ ಮಾಡಿ ಬಂದು ಬಟ್ಟೆ ಹಾಕೊಳ್ತಾ ಇದ್ದೀನಿ, ಅದಕ್ಕೆ. ಹಂಗೆ ಬಂದು ತೆಗಿಬೇಕಾ? ಹೇ ಬೇಡ ಬೇಡ ಬೇಡ, ಬಟ್ಟೆ ಹಾಕ್ಕೊಂಡು ಬಾ. ಬಾಗಿಲ ಬಳಿ ನಿಂತು ಕರ್ನಾಟಕಕ್ಕೆ ಒಂದೇ ಗೊಮಟೇಶ್ವರ ಸಾಕು, ನೀನೇನು ಟ್ರೈ ಮಾಡಬೇಡ ಅಂತ ಗೊಣಗುತ್ತಾ ನಿಂತುಕೊಂಡಳು. ಡೋರ್ ಓಪನ್ ಮಾಡಿ ತಲೆ ಒರೆಸಿಕೊಳ್ಳುತ್ತಾ, ಏನೇ ಏನೋ ಗೊಣಗುತ್ತಾ ಇದ್ದೆ? ನಾನಾ? ಏನೂ ಇಲ್ಲಪ್ಪ, ಸುಮ್ಮನೆ ಹೀಗೆ ಹಾಡು ಹೇಳ್ತಿದ್ದೆ ಅಷ್ಟೆ. ನಿನ್ನ ಮುಖ ನೋಡಿದರೆ ಗೊಣಗುತ್ತಾ ನನ್ನ ಬಗ್ಗೆ ಏನೋ ಹೇಳ್ತಿದ್ದೆ ಅಂತ. ಅವರೆಲ್ಲಿ? ಅವರು ಯಾರು? ಇನ್ನೂ ಬಂದಿಲ್ಲ. ಶರ್ಟ್ ಬಿಚ್ಚು. ಏಯ್ ಯಾಕೆ? ಆಶ್ಚರ್ಯದಿಂದ ನೋಡುತ್ತಾ ಕೇಳಿದ. ಏ ಥೂ, ಹೊಸ ಶರ್ಟ್ ತಂದಿದ್ದೀನಿ, ಅದನ್ನು ಹಾಕೋ, ಇದನ್ನು ತೆಗೆದು ಅಂತ ಹೇಳಿದ್ದು. ಹಾಗೆ ಹೇಳಿದ್ದ? ನಾನು ಏನೋ ಅಂದ್ಕೊಂಡೆ. ಕವರ್ ತಗೊಳ್ತಾ ನುಡಿದ. ಅವನನ್ನು ನೋಡುತ್ತಾ, ಅಂದ್ಕೊಳ್ತೀಯ ಅಂದ್ಕೊಳ್ತೀಯ, ಮೊದಲು ಶರ್ಟ್ ಹಾಕೋ. ವಾವ್, ಕಲರ್ ಚೆನ್ನಾಗಿದೆ ಕಣೆ, ಬ್ಲೂ ಕಲರ್ ಸೂಪರ್ ಆಗಿದೆ, ಚೆನ್ನಾಗಿದೆಯಾ? ಇಷ್ಟ ಆಯಿತಾ ನಿನಗೆ? ಓ, ಇಷ್ಟ ಆಗಿದೆ. ಏನು ನೀನು ಏನು ಕೊಟ್ಟರೂ ಇಷ್ಟ ಆಗುತ್ತೆ, ನಿನಗೆ ಇಷ್ಟ ಆಗಲ್ವೇನೋ ಅಂತ ಅಂದ್ಕೊಂಡಿದ್ದೆ. ನೀನು ನೋಡೋ ಬ್ರ್ಯಾಂಡೆಡ್ ಥರ ಅಲ್ಲಪ್ಪ, ಸ್ವಲ್ಪ ಕಡಿಮೆ ಬೆಲೆ ಇದು, ಬೇಜಾರಾಗಬೇಡ. ಅವಳ ಮುಖ ನೋಡ್ತಾ, ನಾವೆಲ್ಲ ಅಪ್ಪನ ದುಡ್ಡಲ್ಲಿ ಖರ್ಚು ಮಾಡ್ತಿರೋರು, ಯಾವುದು ಬೇಗ ಇಷ್ಟ ಆಗಲ್ಲ, ಅದಕ್ಕೆ ಬ್ರ್ಯಾಂಡೆಡ್ ನೋಡ್ತೀವಿ. ಆದರೆ ನೀನು ಸ್ವಂತ ದುಡಿದು ತಗೊಳ್ತೀಯ, ಕಡಿಮೆ ಆದರೂ ಸೂಪರಾಗಿರುತ್ತೆ. ಹ್ಞೂ ಸರಿ ಹಾಕೋ. ಓಕೆ ಹಾಕೊಳ್ತೀನಿ, ನಡಿ ನೀನು. ಅಯ್ಯೋ ಹೇಗೆ ಕಾಣುತ್ತೆ ಅಂತ ನೋಡಬೇಕು, ಇವಾಗಲೇ ಹಾಕೊಳ್ಳೋ. ನಿನ್ನ ಎದುರಿಗೆ ಹಾಕೊಳ್ಳೋಕೆ ಆಗುತ್ತಾ? ನಡಿಯ ಹೊರಗೆ. ಯಾಕೆ ಏನಾಗುತ್ತೆ ನನ್ನ ಎದುರಿಗೆ ಹಾಕೊಂಡ್ರೆ? ನಮಗೂ ಮಾನ ಮರ್ಯಾದೆ ಇದೆ, ಹಾಗೆಲ್ಲ ಆಗೋಕೆ ಆಗತ್ತಾ? ನೀನು ಎಲ್ಲಿಂದ ತಗೊಂಡು ಬಂದಿದ್ಯೋ ಮಾನ ಮರ್ಯಾದೆ?
ನಗುತ್ತಾ ಕೇಳಿದ್ಲು. ಹಾಂ, ಬಿಗ್ ಬಜಾರ್ನಲ್ಲಿ ತಂದಿದ್ದೆ, ನಡಿಯೇ ಅಂತ ಅವಳ ಕೈ ಹಿಡಿದು ಹೊರಗಡೆ ಬಿಟ್ಟು ಬಾಗಿಲು ಹಾಕಿದ. ಬೇಗ ಬಾರೋ, ಕಾಯ್ತಿರ್ತೀನಿ ಅಂತ ಹೇಳಿ ಕೆಳಗೆ ಬಂದ್ಲು ಭಕ್ತಿ. ಕೆಳಗೆ ಬಂದು ಜ್ಯೋತಿ ಜೊತೆ ಅಡುಗೆಗೆ ಹೆಲ್ಪ್ ಮಾಡ್ತಾ ಇದ್ಲು ಭಕ್ತಿ. ವಾವ್ ಅರ್ಯ, ಸೂಪರಾಗಿ ಕಾಣ್ತಿದ್ಯಾ ಅಭಿ ಹೇಳಿದಾಗ thanks ಅಣ್ಣ ಅಂತ ಹೇಳಿದ. ಅಮ್ಮನ ಕಾಲಿಗೆ ಬಿದ್ದಾಗ ಯಾವಾಗಲೂ ಖುಷಿಯಾಗಿರು ಕಂದ ಅಂತ ಹೇಳಿ ಹಣೆಗೆ ಚುಂಬಿಸಿದರು. ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳಿದ್ರು ಅಮ್ಮ. ಈ ಗೂಬೆನೆ ಕೊಟ್ಟಿದ್ದು ಶರ್ಟ್ ಅಂದೆ. ಚೆನ್ನಾಗಿದೆ ಅಂತ ಅಣ್ಣ ಅಮ್ಮ ಇಬ್ಬರು ಹೇಳಿದ್ರು. ಹ್ಯಾಪಿ ಬರ್ತಡೇ ಕಣೋ ಕೋತಿ ಅಂತ ವಿಶ್ ಮಾಡಿದ್ಲು. Thanks ಅಂತ ಹೇಳಿದೆ. ಅಷ್ಟರಲ್ಲಿ ಮಿಕ್ಕಿದವರು ಬಂದರು. ಎಲ್ಲ ಟಿಫನ್ ಮಾಡಿಕೊಂಡು ಹೊರಗೆ ಹೋದ್ವಿ. ಸ್ನೇಹಗೆ ಬಾ ಅಂತ ಹೇಳಿದೆ. ಅವಳು ಬರೋಕೆ ಆಗಲ್ಲ, ಮನೇಲಿ ಬಿಡಲ್ಲ, ಬೈತಾರೆ ಅಂತ ಹೇಳಿದ್ಲು. ನಾನು ಫೋರ್ಸ್ ಮಾಡಲಿಲ್ಲ. ನಾವೆಲ್ಲ ಹೋಗಿ ಅಡ್ಡಾಡ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.